ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹೇಶ್. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಕಾಫಿ ಬೆಳೆ ಬಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕೆಲವ್ರಿಗೆ ಕಾಫಿ ಗಿಡದ ಬಗ್ಗೆ ಪರಿಚಯ ಇದೆ, ನೋಡಿರ್ತೀರ. ಕೆಲವ್ರು ನೋಡಿರಲ್ಲ, ಅಂಥವ್ರು ಕೂಡ ನೋಡ್ಬೋದು. ನೋಡಿ, ಇದು ಕಾಫಿ ತೋಟ. ಇದು ನಿಮಗೆ ಈ ಕಡೆ ಕೊಡಗು, ಮಡಿಕೇರಿ ಸೈಡ್ ಬಂತು ಅಂದರೆ ಕಾಫಿ ತೋಟ ಎಲ್ಲ ನಿಮಗೆ ಟ್ರಾವೆಲ್ ಮಾಡಬೇಕಾದ್ರೆ ಅಕ್ಕಪಕ್ಕ ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಲ್ಲೆಲ್ಲ ಕಾಣುತ್ತೆ. ಹಾಗೆ ಇದನ್ನು ಪರಿಚಯ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆಂದ ಕಾಣ್ತಿದೆ ಗಿಡಗಳು ಅಂದರೆ, ಮುತ್ತುಗಳು ಪೋಣಿಸಿದ್ರೆ ಹೇಗಿರುತ್ತೋ ಆ ಥರ ಗಿಡ ತುಂಬ ಫುಲ್ಲು ಹೂವಾಗಿದೆ. ಹೂವಾಗಿರೋದ್ರಿಂದ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಅದು ಎಂಥವ್ರು ಕೂಡ ಹೋಗೋಂಥವ್ರಿಗೆ ಅಟ್ರ್ಯಾಕ್ಷನ್ ಮಾಡುತ್ತೆ. ಒಂದು ನಿಮಿಷ ನಿಂತ್ಕೊಂಡು ನೋಡಬೇಕು, ತುಂಬ ಹತ್ರದಿಂದ ಹೋಗಿ ನೋಡಬೇಕು ಅನ್ನೋ ಥರ ಸೆಳೆಯುತ್ತೆ ನಮ್ಮನ್ನು. ಹಾಗಾಗಿ ನೋಡಿ, ಎಲ್ಲ ಫ್ಲವರ್ಸ್ ಆಗಿದೆ. ಇದು ಫ್ಲವರ್ಸ್ ನಂತರ ಕಾಫಿ ಕಾಯಾಗುತ್ತೆ, ಕಾಯಾದಮೇಲೆ ಹಣ್ಣಾಗುತ್ತೆ. ಆ ಹಣ್ಣೆಲ್ಲ ಆದಮೇಲೆ ಅದನ್ನು ಏನು ಮಾಡ್ತಾರೆ ರೈತರೆಲ್ಲ ಬಿಡಿಸಿ ಅದರಿಂದ ಅದನ್ನು ಎಲ್ಲ ನೀಟಾಗಿ ಒಣಗಿಸಿ ಸಪ್ರೇಟ್ ಮಾಡಿ ನಂತರ ಅದನ್ನು ಮಿಷನ್ಗೆ ಹಾಕಿ ಮಿಷನಿಂದ ಕಾಫಿ ಪೌಡ್ರಾಗಿ ರೆಡಿಯಾಗಿ ಬಂದು ಅದನ್ನೆಲ್ಲ ನಾವು ಎಲ್ಲಿ ಅಕ್ಕಪಕ್ಕ ನಮ್ಮ ಅಂಗಡಿಗಳಲ್ಲಿ, ಮನೆ ಹತ್ರ ಎಲ್ಲೆಲ್ಲಿ ಸ್ಟೋರ್ಗಳಿರುತ್ತೋ ಅಲ್ಲಿಗೆ ಸಪ್ಲೈ ಆಗುತ್ತೆ. ಹಾಗಾಗಿ ಅದನ್ನು ಕಾಫಿ ನಾವು ಕಾಫಿ ಮಾಡ್ಕೊಂಡು ಕುಡಿತೀವಲ್ಲ, ಅದು ಇದರಿಂದನೇ ಅದು ಬರೋ ಅಂಥದ್ದು. ಹಾಗಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.